ಸಮಸ್ತ ರೈತ ಬಾಂಧವರಿಗೆ Kshiraamruta APS agrihouseenterprises Kshiraamruta ಕಡೆಯಿಂದ ನಮಸ್ಕಾರಗಳು. ರೈತ ಬಾಂಧವರೇ, ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ ನಮ್ಮ ರೈತರು ಕ್ಷೀರಾಮೃತವನ್ನು ಉಪಯೋಗಿಸಿ ತಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದಾರೆ. ಅವರ ಅನಿಸಿಕೆಗಳನ್ನು ಕೇಳೋಣ ಬನ್ನಿ.
ಸರ್ ನಮಸ್ತೆ ಸರ್.
ಹಾಂ, ಹೇಳಿ ಸರ್.
ಸರ್ ಅದೇ ಈಗ ನಿಮ್ಮದು ಕ್ಷೀರಾಮೃತ ಯೂಸ್ ಮಾಡ್ತಾ ಇದ್ದು ಎಷ್ಟು ದಿನ ಆಯ್ತು ಸರ್ ಈಗ?
15 ದಿನ ಆಗೈತೆ ಸರ್ ಇವತ್ತಿಗೆ.
ಹೌದು ಸರ್. ಎಷ್ಟು ಪ್ಯಾಕೆಟ್ ತೊಗೊಂಡಿದ್ರಿ?
ಎರಡು ತಗೊಂಡಿದ್ದೀವಿ ಸರ್.
2 ಪ್ಯಾಕೆಟ್ ತೊಗೊಂಡಿದ್ರಿ. Okay okay. ಅದರಿಂದ ಏನು ಪ್ರಾಬ್ಲಮಿಗೋಸ್ಕರ ತೊಗೊಂಡಿದ್ರಿ ಸರ್ ನೀವೀಗ?
ನಮಗೆ ಪ್ಲಾಟ್ ಬರ್ತಾ ಇರಲಿಲ್ಲ ಸರ್ ಅದು.
ಫ್ಯಾಟಿನ ಪ್ರಾಬ್ಲಮ್ ಇತ್ತು ಸರ್. Okay okay fine.
ಹಿಂಗೆ ಫೋನಲ್ಲಿ ನೋಡೀವಿ, ಬಂದಿತ್ತು, ಆರ್ಡ್ರ್ ಮಾಡೀವಿ.
ಹಾಂ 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 ಹಾಂ. Okay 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 okay.
order ಮಾಡಿ ಒಂದು 3-4 ದಿವಸದೊಳಗೆ ಬಂದವು ಪೋಸ್ಟ್ ಆಫೀಸ್ ಕಡೆಯಿಂದ.
ಹಾಂ, ಪೋಸ್ಟ್ ಮುಖಾಂತರ ಬರುತ್ತೆ ಸರ್ ಅದೇ. ಹ್ಞೂ ಹ್ಞೂ.
ಅದು ಒಂದು ವಾರ ಹಾಕಿದ ಮೇಲೆ ರಿಸಲ್ಟ್ ಗೊತ್ತಾಗಿದ್ದು ನಮಗೆ.
ಹೌದು ಸರ್. ಏನೇನು ರಿಸಲ್ಟ್ಸ್ ಈಗ ನೀವು ನೋಡ್ಕೊಂಡಿದ್ರಿ ಸರ್?
ಒಂದು ವಾರ ಆದಮೇಲೆ ನಮಗೆ ರಿಸಲ್ಟ್ ಬಂತದು.
ಹ್ಞೂ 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 ಹ್ಞೂ.
ಚೆನ್ನಾಗಿ ಬರೋಕೆ ನಿಂತ್ಕೊಳ್ತು.
ಮೊದಲಿಗೆಲ್ಲ ಎಷ್ಟಿತ್ತು ಸರ್ fat?
Fat ಸಾಯಂಕಾಲದ ಹೊತ್ತು ಬತ್ತಲೇ ಇರಲಿಲ್ಲ ಸರ್.
ಎಷ್ಟು ಬರ್ತಾಯಿತ್ತು ಸರ್?
2.9, 2, 2, 2.5 ಹಿಂಗೆ ಬರೋದು.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಹೊತ್ತು ಏನೋ ಒಂದೊಂದು ದಿನ 3.1, 3.2 ಬರೋದು.
ಹ್ಞೂ ಹ್ಞೂ ಹ್ಞೂ. ಈಗ ಸರ್ ಈಗ ಹೇಗೆ ಬರ್ತಾಯಿದೆ?
ಈಗ ನೈಟು ಸಾಯಂಕಾಲದ ಹೊತ್ತು 3.4, 3.6, 3.3.
ಹ್ಞೂ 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 ಹ್ಞೂ.
ಬೆಳಿಗ್ಗೆ ಹೊತ್ತು 4.1, 4.2, 3, 3.9, 4 ಹಿಂಗೆಲ್ಲ ಬರ್ತೈತೆ ಸರ್.
ಓಕೆ ಓಕೆ. 15 ಡೇಸ್ಗೆ.
ಹಾಂ ಹಾಂ, 15 ದಿನಕ್ಕೆ ಹಂಗೆ ಪ್ರಿಪೇರ್ ಆಯ್ತು sir.
ಹ್ಞೂ ಹ್ಞೂ. Okay okay fine. ಇದೇಂದರೆ ಇದು ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡಿ ಸರ್. ಅದು ಇನ್ನೂ ಸ್ಟೇಬಲ್ ಆಗ್ಲಿಕ್ಕೆ ಟೈಮ್ ತಗೋತದೆ, ಇನ್ನೂ ಚೆನ್ನಾಗಿ ಬರ್ತದೆ ಹಾಗೆಯೇ.
Okay okay
ಬಟ್ ಏನಂದರೆ ಸ್ವಲ್ಪ ಕ್ವಾಲಿಟಿ feed ಒಂದು ಹಾಕಿರಿ.
okay.
ಅದು ಇದ್ರದ್ದು KMF ಏನು feed ಇದೆಯಲ್ಲ ಅದ್ರ ಜೊತೆಗೆ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿರೋ feed ಅದೊಂದು ಸ್ವಲ್ಪ ಯೂಸ್ ಮಾಡಿ.
ಹಾಂ
ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಶೇಂಗಾ ಹಿಂಡಿ, ಆಮೇಲೆ ಗೋಧಿ ಬೂಸ.
ಹಾಂ ಹಾಂ ಹಾಂ. ಶೇಂಗಾ ಹಿಂಡಿ ಹಾಕ್ತೀವಿ ಸರ್. ಶೇಂಗಾ ಹಿಂಡಿ ಮಾತ್ರ ನಿಲ್ಲಿಸಿಲ್ಲ ನಾವು.
ಹಾಂ, ಅದು ಅದು ಅದೇ ಮೇನ್ ಸರ್ ಅದು. ಮತ್ತು fat ಕಂಟೆಂಟ್ ಇರುತ್ತಲ್ವ ಅದರಿಂದ, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಯೂಸ್ ಮಾಡಿ ಸರ್, ಇನ್ನೂ ಚೆನ್ನಾಗಿ ಬರುತ್ತೆ.
ಹಾಂ, ಓಕೆ ಸರ್.
ಹ್ಞೂ.
ಓಕೆ.
ಹಾಗೆ ಹಾಲು ಸುಧಾ ಇಂಪ್ರೂವ್ಮೆಂಟ್ ಆಗುತ್ತೆ. ಆಲ್ರೆಡಿ ಹಾಲು ಚೆನ್ನಾಗಿದೆ ನಿಮ್ಮದು, ಅದಕ್ಕೋಸ್ಕರ fat ಪ್ರಾಬ್ಲಮ್ ಇರೋದ್ರಿಂದ fat ಬರ್ತಾ ಇದೆ ಈಗ.
ಹಾಂ, ಹಾಲು ಚೆನ್ನಾಗಿ.
ಹಾಗೆ ಯೂಸ್ ಮಾಡ್ತಾ ಹೋಗಿ ಸರ್, ಹಾಗೆ fat ಚೆನ್ನಾಗಿ ಬರುತ್ತೆ ಇನ್ನೂ, ಪ್ಲಸ್ ಅದ್ರ ಜೊತೆಗೆ ಹಾಲು ಚೆನ್ನಾಗಿ ಬರುತ್ತೆ.
ಹಾಂ, ಬರ್ತಾಯಿದೆ. ಹಾಂ, ಅದಕ್ಕೆ ಯಾರೋ ಹೇಳಿರು ಒಂದೆರಡು ಪ್ಯಾಕೆಟ್ ತರಿಸ್ಕೊಡು ಅಂತ.
ಹ್ಞೂ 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 ಹ್ಞೂ. ಹೌದಾ ಸರ್? Okay okay okay.
ಅದಕ್ಕಾಗಿ ನಾನು ತಂದು ಹಾಕಿದ್ನಲ್ಲ, ನಮ್ಮವೇ ಬರ್ತಾ ಇರಲಿಲ್ಲ ಬೇರೆಯವು.
ಹ್ಞೂ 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 ಹ್ಞೂ.
ಸರಿ, ಪೌಡ್ರ್ ಹಾಕಿ ಒಂದು ವಾರದೊಳಗೆ ಗೊತ್ತಾಗ್ತದೆ ರಿಸಲ್ಟು.
ಓಕೆ ಓಕೆ. ಹೌದಾ? ಇದು ಈಗ ಬೇರೆಯವ್ರಿಗೆ ತರಿಸ್ಕೊಡ್ತಾ ಇದ್ದೀರಾ?
ಹಾಂ, ಬೇರೆ ನಮ್ಮರೇ, ನಮ್ಮ ತಮ್ಗಳಿಗೆ.
Okay okay fine sir. ಹಾಗೆ ನೀವು ಅಷ್ಟೇ ಸರ್, ಅದು ಬಿಡಬೇಡಿ, ಅದನ್ನ ಕಂಟಿನ್ಯೂಸ್ ಮಾಡ್ಕೊತ ಹೋಗಿ, ಇನ್ನೂ ಚೆನ್ನಾಗಿ ಬರ್ತಾ ಹೋಗ್ತಾ ಇರುತ್ತೆ.
ಓಕೆ ಸರ್.
ಹ್ಞೂ
ಓಕೆ ಸರ್. ನಾವು ನಿಲ್ಲಿಸಿ ಹೈನುಗಾರಿಕೆ ಮಾಡಿ ಆಗಲೇ 2 ವರ್ಷ ಆಯ್ತು ಸರ್, ಸೀಮೆ ಹಸ ಕಟ್ಕೊಂಡು.
ಹ್ಞೂ ಹ್ಞೂ. Okay okay sir.
ಮುಂಚೆ ಎಲ್ಲ ಮಿಷಿನ್ ಎಲ್ಲ ಇರಲಿಲ್ವಲ್ಲ, ಹೀಗಾಗಿ ಹೆಂಗೆ ನಡೆಯೋದು.
ಹ್ಞೂ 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 ಹ್ಞೂ.
ಈ ವರ್ಷದಿಂದ ಭಾರಿ ಸಿಕ್ಕಾಗ್ಬಿಡ್ತು.